ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಯಾವ್ಯಾವ ಬುಕ್ಸ್ ಓದ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಆಗಸ್ಟ್ ತಿಂಗಳಲ್ಲೇ ಈ ಬುಕ್ಸ್ ಓದಬೇಕು ಅಂತ ಕೇಳಿದ್ರೆ ಹಾಗಲ್ಲ, ಬಟ್ ನಮಗೆ ಮೊದಲಿಂದನೂ ಆಗಸ್ಟ್ ಅಂದರೆ ನೆನಪಾಗೋದು ಸ್ವತಂತ್ರ ದಿನಾಚರಣೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ವಿಷಯಗಳು ಮತ್ತು ನಮ್ಮ ಭಾರತ ಭಾರತದ ಗಡಿಯಲ್ಲಿ ಸಂಬಂಧಪಟ್ಟ ಕೆಲವೊಂದು ಪುಸ್ತಕಗಳು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ್ದು ನೋಡೋಣ ಬನ್ನಿ. ಇದೆಲ್ಲ ನನ್ನ ಹತ್ರ ಇರೋ ಬುಕ್ಸು ಮತ್ತು ನಾನು ಓದಿರೋ ಪುಸ್ತಕಗಳು, ನನಗೆ ಗೊತ್ತಿರೋ ಪುಸ್ತಕಗಳು. ಫಸ್ಟ್ ಒನ್, ಉಟ್ಟ ಬಟ್ಟೆಯಲ್ಲಿ ಹೊರಟು ಬಂದವರು. ಇದು ಆಂಗ್ಲ ಸಾರಿ ಬಾಂಗ್ಲಾದೇಶದ ಗಡಿಯಿಂದ ನಮ್ಮ ಭಾರತಕ್ಕೆ ನುಸುಳಿ ಬಂದವರ ಪುಸ್ತಕ ಇದು. ಇದನ್ನು ಓದಿ ಮುಗಿಸಿದಾಗ ಎಸ್ಪೆಷಲಿ ಬಿಕ್ಕಿ ಬಿಕ್ಕಿ ಅತ್ಬಿಟ್ಟಿದ್ದೀನಿ ನಾನು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ the Kashmiri files. ಇದ್ರ ಬಗ್ಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಇದು ಫಿಲ್ಮ್ ಕೂಡ ಆಗಿದೆ. ಫಿಲ್ಮ್ ಆದಮೇಲೆ ಈ ಬುಕ್ನ ಚಕ್ರವರ್ತಿ ಸೂಲಿಬೆಲೆ ಅವ್ರು ಬರೆದಿರೋದು. ಅಂದರೆ ಅವರು ಅಲ್ಲಿರೋ ಪಾತ್ರಗಳ ನಿಜವಾದ ಹೆಸರನ್ನ, ನಿಜವಾದ ಘಟನೆಗಳ ಉದಾಹರಣೆ ಕೊಟ್ಟು ಬರೆದಿದ್ದಾರೆ. ನೆಕ್ಸ್ಟ್ ಸಮರ ಭೈರವಿ. ಇದು ನಮ್ಮ ಕಾರ್ಗಿಲ್ ಯೋಧರ ಬುಕ್ ಅಂತ ಹೇಳ್ಬೋದು. ಇದನ್ನು ಓದಾಗ್ಲೂ ಕೂಡ ನಮಗೆ ಕಣ್ ತುಂಬಿಕೊಳ್ಳುತ್ತೆ. ನೆಕ್ಸ್ಟ್ ಅಪ್ರತಿಮ ದೇಶಭಕ್ತ ಸಾವರ್ಕರ್, ಚ ಇವರು ಚಕ್ರವರ್ತಿ ಸೂಲಿಬೆಲೆ ಅವ್ರದ್ದು. ಇದನ್ನು ನಾನು ಓದಿಲ್ಲ, ಈ ಆಗಸ್ಟ್ ತಿಂಗಳಲ್ಲಿ ಓದಬೇಕು ಅಂತ ಇಟ್ಕೊಂಡಿರೋ ಬುಕ್ ಬುಕ್ಸ್ ಪುಸ್ತಕಗಳಲ್ಲಿ ಒಂದು. ನೆಕ್ಸ್ಟ್ ಕಾರ್ಗಿಲ್ ಕಂಪನ, ಇದನ್ನು ನಾನು ಆಲ್ರೆಡಿ ಓದಿದ್ದೀನಿ. ಇದು ಕೂಡ ಅಷ್ಟೇ, ನಮ್ಮ ಕಾರ್ಗಿಲ್ ಯೋಧರ ಪುಸ್ತಕ ತುಂಬ ಚೆನ್ನಾಗಿದೆ, ರಾಷ್ಟ್ರೋತ್ಥಾನ ಸಾಹಿತ್ಯದ್ದು. ಇದು ಅಜೇಯ, ಬಾಬು ಕೃಷ್ಣಮೂರ್ತಿ ಅವ್ರದ್ದು. ಇದು ಆಜಾ ಚಂದ್ರಶೇಖರ್ ಆಜಾದ್ ಜೀವನಗಾಥೆ, ನಾನಿನ್ನೂ ಓದಿಲ್ಲ, ಓದಬೇಕು. ಇದು ದೇಶ ವಿಭಜನೆಯ ದುರಂತ ಕತೆ. ಆ್ಯಕ್ಚುಲಿ ನನ್ನ ಹತ್ರ ತುಂಬ ಇರೋದು ದೇಶ ವಿಭಜನೆಗೆ ಸಂಬಂಧಪಟ್ಟಿದ್ದೆ, ಇದನ್ನು ಕೂಡ ಓದಬೇಕು. ನೆಕ್ಸ್ಟು ನಿಗೂಢ ನಿಗೂಢ ಭಾರತದಲ್ಲೊಂದು ಹುಡುಕಾಟ. ಇದು ಇಂಗ್ಲಿಷ್ ಮೂಲ ಬಂದು ಪಾಲ್ ಬ್ರಂಟನ್ ಅಂತ, ಕನ್ನಡಕ್ಕೆ ಗಿರಿಜಾ ಶಾಸ್ತ್ರಿ ಅವ್ರು ಬರೆದಿದ್ದಾರೆ. ಇದು ಕೂಡ ನಾನಿನ್ನೂ ಓದಿಲ್ಲ, ಓದಿ ಹೇಳ್ತೀನಿ. ಇದಿಷ್ಟು ನನ್ನ ಆಗಸ್ಟ್ ತಿಂಗಳಲ್ಲಿ ಓದಲೇಬೇಕಾಗಿರೋ ಕಲೆಕ್ಷನ್ಸ್. ನಿಮ್ದು ಯಾವ್ದ್ಯಾವ್ದಿದೆ ತಿಳಿಸ್ಕೊಡಿ. ಧನ್ಯವಾದಗಳು.